ನನ್ನ ಹತ್ರ ಕೆಲವರಂತೂ ಕೇಳ್ತಾ ಇದ್ರು, ಜಿಮ್ಗೆ ಹೋಗ್ತಾ ಇದ್ದೀರಾ, ಎಲ್ಲಿ ಜಿಮ್ಗೆ ಹೋಗ್ತಾ ಇದ್ದೀರಾ ಅಂತ. ಹಾಗೆ ನಾನು ಜಿಮ್ಗೆ ಏನೆಲ್ಲ ತೆಕ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಜಸ್ಟ್ ಒಂದು ಬ್ಯಾಗ್ ಇರುತ್ತೆ ಫಸ್ಟ್ ಒನ್, ಈ ರೀತಿ ಹಾಕೊಂಡು ಹೋಗೋಕೆ ಬ್ಯಾಗ್. ಓಕೆ, ಇದರ ಒಳಗಡೆ ಒಂದು ಕ್ಯಾಪ್ ಇರುತ್ತೆ, ಜಿಮ್ ವರ್ಕೌಟ್ ಮಾಡುವಾಗ ಕ್ಯಾಪ್ ಹಾಕ್ತೀನಿ. ನಂತರ ಒಂದು ಟವೆಲ್ ಇರುತ್ತೆ. ಟವೆಲ್ ಅಂದರೆ ಬೆವರೆಲ್ಲ ಇದ್ದರೆ ಒರೆಸೋಕೆ ಟವೆಲ್. ಆ್ಯಂಡ್ ವೈಟಮಿನ್ ಸಿ ಟೋನರನ್ನು ಇಟ್ಕೊಂಡಿದ್ದೀನಿ. ಬೆವರಿದ ನಂತರ ಮುಖ ಎಲ್ಲ ಒರೆಸಿದ ನಂತರ ಈ ಒಂದು ಟೋನರನ್ನು ಅಪ್ಲೈ ಮಾಡ್ತೀನಿ. ಆನಂತರ ಪ್ರೋಟೀನ್ ಶೇಕ್, ವರ್ಕೌಟ್ ಆದ ತಕ್ಷಣವೇ ಪ್ರೋಟೀನ್ ಶೇಕ್ ಕುಡಿತೀನಿ. ಆನಂತರ ಒಂದು ಲಿಪ್ಸ್ಟಿಕ್ ಇರುತ್ತೆ. ವರ್ಕೌಟ್ ಮಾಡಿ ವರ್ಕೌಟ್ ಮಾಡಿ ಲಿಪ್ಸ್ಟಿಕ್ ಹೋದಾಗ ಒಂದು ಲಿಪ್ಸ್ಟಿಕ್ಕನ್ನು ಈ ರೀತಿ ಅಪ್ಲೈ ಮಾಡ್ತೀನಿ. ಈ ರೀತಿ ಬ್ಯಾಗ್ ಹಾಕಿ ಹೋಗ್ತೀನಿ. ಓಕೆ, ವಿಡಿಯೋ ಮಾಡೋ ಉದ್ದೇಶ ಏನು ಅಂದರೆ, ಕೆಲವರು ಕೇಳ್ತಾ ಇದ್ರು ವರ್ಕೌಟ್ ವಿಡಿಯೋ ತೋರಿಸ್ಬಹುದಾ ಅಥವಾ ರೋಂಬೋ ವಾಕ್ ಮಾಡಿ ತೋರಿಸ್ಬಹುದಾ ಅಂತ. ವರ್ಕೌಟ್ ಮಾಡೋದು ಬಾಡಿ ಪ್ರದರ್ಶಿಸೋಕ್ಕೋಸ್ಕರ ಅಲ್ಲ, ಒಂಥರ ಒಳ್ಳೆ ಒಂದು ಕಾನ್ಫಿಡೆನ್ಸ್ ಸಿಗೋಕ್ಕೋಸ್ಕರ. ಅದಕ್ಕೋಸ್ಕರ ಕೆಲವರು ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾನಿವತ್ತು ರೋಂಬೋ ವಾಕ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಬನ್ನಿ.
Praise me, shame.
बिल्कुल नहीं सर, बस इतना ही ध्यान खुद के फिटनेस पे देना है।
ನೋಡಿದ್ರಾ? ಮೆಸೆಂಜರ್ ಅಲ್ಲಿ ಬಂದ್ಬಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ವರ್ಕೌಟ್ ಮಾಡಿದ ನಂತರ ರೋಂಬೋ ವಾಕ್ ಮಾಡಿ ತೋರಿಸಿ, ರೋಂಬೋ ವಾಕ್ ಮಾಡಿ ತೋರಿಸಿ ಅಂತ ಹೇಳ್ತೀರಲ್ವಾ? ನಿಮ್ಗೆ ಬುದ್ಧಿ ಅನ್ನೋದಿಲ್ವಾ? ರೋಂಬೋ ವಾಕ್ ಮಾಡೋಕ್ಕೋಸ್ಕರ ನಾವು ವರ್ಕೌಟ್ ಮಾಡಕ್ ಹೋಗೋದು ಜಸ್ಟ್ ಒಂದು ಫಿಟ್ನೆಸ್ ಆಗಿ ಮೇಂಟೈನ್ ಮಾಡೋಕೆಲ್ವಾ? ಆಲೋಚನೆ ಮಾಡುವಷ್ಟು ಬುದ್ಧಿ ಇಲ್ವಲ್ವಾ?